ಬೆಂಗಳೂರಿಗೆ ಅಪ್ಪಳಿಸಲಿದೆಯಾ ditwah cyclone? ಹಲವು ವರ್ಷಗಳ ಹಿಂದೆ ಇಷ್ಟೊಂದು ಉಷ್ಣಾಂಶ ಕಂಡು ಬಂದಿತ್ತು. ಹಾಗೆ ದಿತ್ವಾ ಚಂಡಮಾರುತದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಚಂಡಮಾರುತದ ಎಫೆಕ್ಟ್ ಆಗಿ ಮೋಡ ಕವಿದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ತುಂತುರು ಮಳೆ ಮತ್ತು ಜಡೆ ಮಳೆಯ ಒಂದು ಹಿನ್ನೆಲೆಯಲ್ಲಿ ರಾಗಿ ಬೆಳೆ ಸಂಪೂರ್ಣವಾಗಿ ಏನಾಗಿದೆ ಅಂತಂದ್ರೆ ಕೈಗೆ ಬಂದಿದ್ದು ಬಾಯಿಗೆ ಬನ್ ಬರಲಿಲ್ಲ ಅನ್ನುವ ಪರಿಸ್ಥಿತಿ ಉಂಟಾಗಿದೆ. ಡಿಸೆಂಬರ್ ಒಂದರಿಂದ ನಾಲ್ಕರವರೆಗೆ ಇದೇ ಹವಾಮಾನ ಕೂಡ ಏನಾಗುತ್ತೆ ಅಂದ್ರೆ ಕಂಟಿನ್ಯೂ ಆಗಿ ಇರುತ್ತೆ ಕೆಲವೊಂದಿಷ್ಟು ಭಾಗಗಳಲ್ಲಿ ಅಂತ ಕೂಡ ಹೇಳ್ಬೋದು. ಹೌದು, ಬೆಂಗಳೂರಿಗೆ ಕಳೆದ ಮೂರು ನಾಲ್ಕು ದಿನಗಳಿಂದ ಏನಾಗ್ತದೆ ಅಂದ್ರೆ ಉಷ್ಣಾಂಶದ ಪ್ರಮಾಣ ಜಾಸ್ತಿ ಆಗ್ತದೆ. ಯಾಕೆಂತಂದ್ರೆ ದಿತ್ವಾ ಅಂತಕ್ಕಂತ ಒಂದು ಚಂಡಮಾರುತದ ಎಫೆಕ್ಟ್ ಏನಾಗಿದೆ ಅಂತಂದ್ರೆ ಚಳಿಯ ವಾತಾವರಣದಲ್ಲಿ ಸೇರ್ಕೊಂಡಿರೋದ್ರಿಂದ ಮತ್ತಷ್ಟು ಏನಾಗ್ತದೆ ಅಂತಂದ್ರೆ ಉಷ್ಣಾಂಶ ಜಾಸ್ತಿ ಆಗ್ತದೆ. ಕಳೆದ ಕೆಲವು ವರ್ಷಗಳಿಂದ ನಾವೇನ್ ಮಾಡಿದ್ವಿ ಅಂತಂದ್ರೆ ಬೆಂಗಳೂರಲ್ಲಿ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಏನ್ ಮಾಡಿದ್ವಿ ಉಷ್ಣಾಂಶವನ್ನ ನೋಡಿದ್ವಿ. ರಾತ್ರಿಗೆ ಹೋಲಿಸ್ತಾ ಹೋದ್ರೆ ಹದಿನೆಂಟು ಸೆಲ್ಸಿಯಸ್ ಅಷ್ಟು ಏನಾಗ್ತದೆ ಅಂತಂದ್ರೆ ಉಷ್ಣಾಂಶ ಇರೋದು. ಬೆಳಗ್ಗೆ ಏನಾಗ್ತದೆ ಇಪ್ಪತ್ತೊಂದು, ಅಂದ್ರೆ ಹಗಲಿನಲ್ಲಿ ಇಪ್ಪತ್ತೊಂದು ಸೆಲ್ಸಿಯಸ್ ಇದೆ. ಮೂರು ಅಥವಾ ನಾಲ್ಕು ಒಂದು ಪರ್ಸೆಂಟೇಜ್ ಅಷ್ಟೇ ಏನಾಗ್ತದೆ ಅಂತಂದ್ರೆ ಸೆಲ್ಸಿಯಸ್ ನಲ್ಲಿ ಕಡಿಮೆ ಆಗ್ತಿರುವಂತದ್ದು. ಇಷ್ಟೊಂದು ಉಷ್ಣಾಂಶ ಕಳೆದ ಕೆಲವೊಂದಿಷ್ಟು ವರ್ಷಗಳಲ್ಲೇ ಇತ್ತು ಹೊರತು ಈಗ ಅದು ಹಾಡ್ ಹಗಲಿನಲ್ಲಿ ತುಂಬಾ ಏನಾಗ್ತದೆ ಚಳಿಯ ವಾತಾವರಣವನ್ನ ಸೃಷ್ಟಿಸಿದೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಜನರನ್ನ ಅನಾರೋಗ್ಯಕ್ಕೆ ಈಡು ಮಾಡ್ತದೆ ಅಂತಕ್ಕಂಥದ್ದು. ಇನ್ನು ದಿತ್ವಾ ಚಂಡಮಾರುತದ ಎಫೆಕ್ಟ್ ನಿಂದ ಏನಾಗ್ತದೆ ಅಂದ್ರೆ ಚಿಕ್ಕಬಳ್ಳಾಪುರದ ಜಿಲ್ಲೆಯಾದ್ಯಂತ ಏನಾಗ್ತದೆ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತದೆ. ಅಂದ್ರೆ ಯಾವ ರೀತಿ ಎಫೆಕ್ಟ್ ಆಗಿದೆ ಅಂದ್ರೆ ಅಷ್ಟೊಂದು ಚಳಿ ಆಗ್ತದೆ, ಜೊತೆಗೆ ಜಿಟಿ ಜಿಟಿ ಮಳೆ ಕೂಡ ಆಗ್ತದೆ. ಭೂಮಿಯ ವಾತಾವರಣ ಸಂಪೂರ್ಣವಾಗಿ ತಂಪು ಹಿಡಿದಿರೋದ್ರಿಂದ ಕಟಾವಿಗೆ ಬಂದಿರತಕ್ಕಂತ ಒಂದು ಬೆಳೆ ಏನಾಗಿದೆ ಸಂಪೂರ್ಣವಾಗಿ ನಾಶವಾಗ್ತದೆ. ಅಂದ್ರೆ ಅಲ್ಲಿಂದಲ್ಲೇ ಅಲ್ಲಿಂದಲೇ ತಂಪು ಹಿಡಿದ್ಬಿಟ್ಟಿದೆ ಅಂತಕ್ಕಂಥದ್ದು. ನವೆಂಬರ್ ಡಿಸೆಂಬರ್ ನೋಡ್ತಾ ಹೋದಂತೆಲ್ಲ ಏನಾಗುತ್ತೆ ಅಂದ್ರೆ ಚಳಿಯ ಒಂದು ಪ್ರಭಾವ ಜಾಸ್ತಿ ಆಗ್ತಿರ್ತಕ್ಕಂಥದ್ದು. ಅದರಲ್ಲಿ ಈ ಚಂಡಮಾರುತದ ಎಫೆಕ್ಟ್ ಏನಾಗಿದೆ ಅಂತಂದ್ರೆ ಮತ್ತಷ್ಟು ಉಷ್ಣಾಂಶವನ್ನ ಜಾಸ್ತಿ ಮಾಡಿ ಜನರಿಗೆ ಮತ್ತಷ್ಟು ಚಳಿಯನ್ನ ತಂದು ಒಡ್ಡುವಲ್ಲಿ ಏನಾಗಿದೆ ಅಂತಂದ್ರೆ ಅವರ ಆರೋಗ್ಯಕ್ಕೆಲ್ಲೋ ಒಂದ್ ಕಡೆ ಮಾರಕವಾಗ್ತಿದ್ಯಾ ಅನ್ಸೋಷ್ಟ್ರ ಮಟ್ಟಿಗೆ ಈ ಒಂದು ಚಂಡಮಾರುತದ ಎಫೆಕ್ಟ್ ಆಗಿದೆ. ಜೊತೆಗೆ ಮೋಡ ಕವಿದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ತುಂತುರು ಮಳೆ ಕೆಲವೊಂದಿಷ್ಟು ಕಡೆ ಆಗ್ತಿದೆ. ಬ್ಯಾಂಗ್ಳೂರಲ್ಲಿ ನಾವು ನೋಡ್ತಾ ಇರ್ಬೋದು, ಬೆಳ ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗ್ತಿದೆ, ಮತ್ತೆ ಕೆಲವು ಕಡೆ ಜಡಿ ಮಳೆ ಕೂಡ ಆಗ್ತಿದೆ. ಸೊ ಹಿಂಗಾಗಿ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತಿರ್ತಕ್ಕಂಥದ್ದು. ಜೊತೆಗೆ ಡಿಸೆಂಬರ್ ಒಂದರಿಂದ ನಾಲ್ಕರವರೆಗೂ ಕೂಡ ಇದೇ ಉಷ್ಣಾಂಶ, ಇದೇ ವಾತಾವರಣದಲ್ಲಿ ಏನಾಗುತ್ತೆ ಅಂದ್ರೆ ಕಂಟಿನ್ಯೂ ಆಗಿ ಮೋಡ ಕವಿದ ವಾತಾವರಣ ಕೂಡ ಸೃಷ್ಟಿಯಾಗುತ್ತೆ. ಕೆಲವೊಂದಿಷ್ಟು ಕರ್ನಾಟಕದ ಜಿಲ್ಲೆಯಾದ್ಯಂತ ಇದೇ ವಾತಾವರಣ ಇರುತ್ತೆ ಅಂತ ಹೇಳ್ತಿದ್ದಾರೆ. ಮಂಡ್ಯ, ಮೈಸೂರು, ತುಮಕೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಆಗಿರ್ಬೋದು, ಬ್ಯಾಂಗ್ಳೂರ್ ಆಗಿರ್ಬೋದು, ದಕ್ಷಿಣ ಕನ್ನಡದ ಕೆಲವೊಂದಿಷ್ಟು ಭಾಗಗಳಾಗಿರ್ಬೋದು. ಏನಾಗುತ್ತೆ ಇದೇ ಒಂದು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಉಷ್ಣಾಂಶ ಇರುತ್ತದೆ ಇನ್ನು ಎರಡು ಮೂರು ದಿನಗಳಲ್ಲಿ. ಜೊತೆಗೆ ಈ ಮೋಡ ಕವಿದ ವಾತಾವರಣದಿಂದ ಏನಾಗ್ತದೆ ಜನರು ಹೊರಗೆ ಬರ್ಲಿಕ್ಕೂ ಕೂಡ ಹೆದರ್ತಿದ್ದಾರೆ, ಅಷ್ಟೊಂದು ಚಳಿ ಆಗ್ತಿರುವಂತದ್ದು. ಕಾಯ್ದು ನೋಡೋಣ ಯಾವ ರೀತಿ ಈ ಒಂದು ಚಂಡಮಾರುತದ ಎಫೆಕ್ಟ್ ಇನ್ನೂ ಜನರಿಗೆ ಹಾನಿಕರವನ್ನ ಉಂಟು ಮಾಡುತ್ತೆ ಅಂತ ಹೇಳಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.